ಸಿದ್ದರಾಮಯ್ಯ ಅವರು ಏಕವಚನದಲ್ಲಿ ಬಳಕೆ ಮಾಡ್ತಾರೆ ಪ್ರಧಾನಮಂತ್ರಿ ಬಗ್ಗೆ.
ಸರ್ ನೋಡಿ, ಆ ಫೈಟ್ ಯಾರ ಮಧ್ಯೆ ಇರಬೇಕು? CM PM ಮಧ್ಯೆ ನಡಿಬೇಕು.
ಅವರಾದ್ರೆ ನಡೆಯುತ್ತೆ.
ಅಲ್ಲ, ಅವ್ರಿಗೂ ಅವ್ರ ಲೀಡರ್ ಬೈದಾಗ, ಅಲ್ಲ, ನಿಮ್ಮ ಥರನೇ ಅವ್ರಿಗೂ ಅಪ್ಲೈ ಆಗುತ್ತಲ್ಲ ಸರ್.
ಅಲ್ಲಲ್ಲಿ ನಾನು ಹೇಳ್ತಾ ಇರೋದೇನು ಗೊತ್ತಾ, ಅವರಿಬ್ಬರು ಮಾತಾಡ್ಕೊಳ್ಳಿ
ಅವ್ರಿಗೆ ಅವ್ರ ಲೀಡರ್ ಬೈದಾಗ ಅವ್ರಿಗೂ ನೋವಾಗತ್ತಲ್ಲ ಅವರು.
ಸರ್. ಅದನ್ನು ಯಾರು ಅಟ್ಯಾಕ್ ಮಾಡಬೇಕು? ಕೇಂದ್ರ ಲೀಡರ್ಸು, ಯಡಿಯೂರಪ್ಪ ಸಾಹೇಬರು, ಇಂಥವ್ರು ಮಾತಾಡಿದಾಗ ಸೀನಿಯರ್ ಲೀಡರ್ಸ್ ಆ ಲೆವೆಲಲ್ಲಿರೋರು. ಪ್ರತಾಪ್ ಸಿಂಹ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಅದೇನೋ ಫ್ಲೋಲ್ ಒಂದು ಮಾತೇಳಿ ಮತ್ತೆ ನಾನು ಹಂಗೆ ಅಂದಿಲ್ಲ ಅಂತಂದ, ಹಿಂಗೆ ಅನ್ಬೋದಾ? ಅವರು ಸ್ಟ್ಯಾಂಡ್ ಒಂದೊಂದೊಂದು ಮಾತಾಡ್ತಾರೆ. ಅಲ್ಲ, ನನಗೆ ಅರ್ಥನೇ ಆಗಲ್ಲ, ಯಾವ ಸೀನಿಯರ್ ಲೀಡ್ರು ಪ್ರತಾಪ್ ಸಿಂಹ ಅವರು, ಅನಂತ್ಕುಮಾರ್ ಹೆಗಡೆ ಅವರು. ಅಲ್ಲ, ಅನಂತ್ಕುಮಾರ್ ಹೆಗಡೆ ಅವರೇ, ನನಗೆ ಅರ್ಥನೇ ಆಗ್ತಾಯಿಲ್ಲ, ಬಹಿರಂಗ ಚರ್ಚೆಗೆ ಬನ್ನಿ, ಸಂಸ್ಕೃತಿ ಬಗ್ಗೆ ಮಾತಾಡೋಣ ಸರ್. ಬನ್ನಿ ಸರ್, ನೀವು ಎಲ್ಲಿ ಕರೆದ್ರೆ ಅಲ್ಲೇ ಬರ್ತೀನಿ ಹೇಳಿ. ಶಿರ್ಸಿಗೆ ಬರಲ್ಲ ನಾನು, ಮೀಡಿಯಾದವ್ರ ಬನ್ನಿ, ಸಂಸ್ಕೃತಿ ಬಗ್ಗೆನೇ ಮಾತಾಡೋಣ ಬನ್ನಿ.
ದೊಡ್ಡವರಾದ್ರೆ ಎಕ್ಸ್ಕ್ಯೂಸ್ ಇರುತ್ತಾ?
ಹಾಂ
ದೊಡ್ಡವರಾದ್ರೆ ಎಕ್ಸ್ಕ್ಯೂಸ್ ಇದೆ, ತಪ್ಪು ಮಾಡೋದು.
ಸರ್, ಎಕ್ಸ್ಕ್ಯೂಸ್ ಅಂದರೆ ನಾನು ಅದೇ ಹೇಳ್ತಾ ಇಲ್ಲ ಸರ್. ಈಗ ಮಾನ್ಯ ಪ್ರಧಾನಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ನಡುವೆ ಚರ್ಚೆ ಆಗಿದೆ. ಈಗ ಇವರು ಸಂಸ್ಕಾರದ ಬಗ್ಗೆ ಮಾತಾಡಿದ್ರಲ್ಲ, ಇವತ್ತು ಮಧ್ಯಾಹ್ನ ಮಾನ್ಯ ಗೌರವಾನ್ವಿತ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವ್ರನ್ನ ನಮ್ಮ ಮುಖ್ಯಮಂತ್ರಿಗಳು ಹೋಗಿ HAL ಆಹ್ವಾನ ಮಾಡ್ತಿದ್ದಾರೆ. ಲಾಸ್ಟ್ ಇಯರ್ ಅಂಕೋಲಕ್ಕೆ ಮಾನ್ಯ ಪ್ರಧಾನಿಗಳು ಬಂದಿದ್ರೆ ಅದೇ ಪಕ್ಷದ MP, ನಿಷ್ಠಾವಂತ ಕಾರ್ಯಕರ್ತರು ಯಾಕೆ ಅನಂತಕುಮಾರ್ ಹೆಗಡೆ ಅವರು ಹೋಗಿ ಒಂದು welcome ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ ಸರ್? ಇವಾಗ ಸಂಸ್ಕಾರದ ಬಗ್ಗೆ ನಮಗೆ ಪಾಠ ಹೇಳ್ಕೊಡ್ತಾರಲ್ಲ. ನಾನು ಅನಂತಕುಮಾರ್ ಹೆಗಡೆ ಅವರಿಗೆ, ಪ್ರತಾಪ್ ಸಿಂಹ ಅವ್ರಿಗೆ ಗೌರವ ಕೊಟ್ಟು ಮಾತಾಡ್ತಾ ಇದ್ದೀನಿ. ಅದರ ಅರ್ಥ ಗೌರವಕ್ಕೆ ಅವರು ಅರ್ಹರು ಅಲ್ಲ ಅಂತಲ್ಲ, ಅವರ ಗೌರವಕ್ಕೆ ಅರ್ಹರು ಅಂತ ಗೌರವ ಕೊಡ್ತಿಲ್ಲ. ನಮ್ಮ ಮನೇಲಿ ಸಂಸ್ಕಾರ ಕಲಿಸಿದ್ದಾರೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಸಂಸ್ಕಾರ ಕಲಿಸಿದ್ದಾರೆ, ದೊಡ್ಡವ್ರಿಗೆ ಗೌರವ ಕೊಡಬೇಕು ಅಂತ. ಅವರು ಏಕವಚನದಲ್ಲಿ ಮಾತಾಡ್ತಾರೆ. ಪ್ರತಾಪ್ ಸಿಂಹ ಅವರು ಅದೇನೋ ಕೊಚ್ಚೆ ಅಂತಾರೆ, ಕಲ್ಲು ಅಂತಾರೆ. ನಾನು ಬಯಾಲಜಿ ಟೀಚರು, ಕೊಚ್ಚೆ ಬಗ್ಗೆ ಮನುಷ್ಯರು ಯೋಚನೆ ಮಾಡಲ್ಲ, ಹಂದಿಗಳಲ್ವ ಯೋಚನೆ ಮಾಡೋದು. ಕೊಚ್ಚೆ ಬಗ್ಗೆ ನಾವ್ಯಾವತ್ತು ಯೋಚನೆ ಮಾಡಲ್ಲ, ಹಂದಿಗಳಲ್ವ ಯೋಚನೆ ಮಾಡೋದು. ಕೊಚ್ಚೆ ಬಗ್ಗೆ ಐಡಿಯಾ ಯಾರಿಗೆ ಬರಬೇಕು? ಅದಕ್ಕೆ ಅದೇ ಆಲೋಚನೆ ರೀತಿ ಬದಲಾಗಬೇಕು.